ಪ್ರಿಯರೇ, Vijay's English ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂಗ್ಲೀಷನ್ನು ಸರಳವಾಗಿ ಓದಲಿಕ್ಕೆ ಕಲಿಯುವ ವಿಡಿಯೋ ಸರಣಿಗಳಲ್ಲಿ ಇದು ಹದಿನೈದನೇ ವಿಡಿಯೋ, ಹೆಜ್ಜೆ ಹದಿನೈದು. ಈ ವಿಡಿಯೋದಲ್ಲಿ ಶಬ್ದಗಳ ಕೊನೆಯಲ್ಲಿ ಕೆಲವು ಅಕ್ಷರಗಳು ಪದೇ ಪದೇ ಬರ್ತಾ ಇರ್ತವೆ. ಅವುಗಳನ್ನು ಯಾವ ರೀತಿ ಪ್ರೊನೌನ್ಸ್ ಮಾಡಬೇಕು, ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನು ಕಲಿತೀರಾ. ಈ ವಿಡಿಯೋವನ್ನು ಒಂದು ಬಾರಿ ನೋಡಿದ ತಕ್ಷಣ ಎಲ್ಲವೂ ಬಂದು ಬಿಡುವುದಿಲ್ಲ. ಎಲ್ಲವನ್ನೂ ಸರಿಯಾಗಿ ಕಲಿಯುವವರೆಗೆ ಮತ್ತೆ ಮತ್ತೆ ಈ ವಿಡಿಯೋವನ್ನು ನೋಡಿ. ಶಬ್ದಗಳ ಉಚ್ಚಾರಣೆಯನ್ನು ಕೇಳುವುದರಿಂದಲೇ ಎಷ್ಟೋ ಲಾಭ ಉಂಟು. ಪ್ರತಿ ಫ್ರೇಮ್ನಲ್ಲಿ ಬಂದಿರತಕ್ಕಂಥ ಎಲ್ಲ ಶಬ್ದಗಳನ್ನು ಚೆನ್ನಾಗಿ ಕಲಿತೆ ಮುಂದೆ ಹೋಗಿ. ಈ ಅಕ್ಷರ ಕೆಲವು ಕಡೆ ಎ ಅಂತಲೂ ಕೆಲವು ಕಡೆ ಇ ಅಂತಲೂ ಪ್ರೊನೌನ್ಸ್ ಆಗತ್ತೆ ಅಂತ ಹೇಳಿದ್ದೆ. ಆದರೆ ಇದು ಶಬ್ದದ ಕೊನೆಯಲ್ಲಿ ಬಂದಾಗ ಉಚ್ಚಾರಣೆ ಆಗೋದಿಲ್ಲ, ಇದನ್ನು ನುಂಗಿ ಹಾಕ್ಬಿಡ್ತೀವಿ ನಾವು. ಈಗ ಉದಾಹರಣೆಗಳನ್ನು ನೋಡೋಣ. ಇದು ನಾಟ್ ಅಂತ ನಿಮಗೆ ಗೊತ್ತಿದೆ. ಇದನ್ನು ಪೂರ್ತಿಯಾಗಿ ಓದಿದಾಗ ಇದು ನೋಟೇ ಆಗಬೇಕಾಗಿತ್ತು, ಆದರೆ ಇದು ಹಾಗಾಗಲ್ಲ. ಇಲ್ಲಿ ಕೊನೆಯ ಅಕ್ಷರದ ಉಚ್ಚಾರಣೆಯನ್ನು ಬಿಟ್ಟು ಟ ತನಕ ಮಾತ್ರ ತಗೊಂಡು, ಆದರೆ ಇದನ್ನು ನೋಟ್ ಅಂತೀವಿ, ನೋಟ್, ನೋಟ್. ಹಾಗೇನೆ ಇದು ವೋಟ್, ವೋಟ್. ಇದು ಮೋರ್, ಮೋರ್. ಇದು ಕೋರ್, ಕೋರ್. ಇಲ್ಲಿ ಇನ್ನೊಂದು ಬದಲಾವಣೆ ಆಗೋದನ್ನು ನೀವು ಗಮನಿಸಬಹುದು. ಮೊದಲನೆಯ ಶಬ್ದದಲ್ಲಿ ಕೊನೆಯ ಅಕ್ಷರ ಬಿಟ್ಟರೆ ನಾಟ್ ಅಂತ ಇದೆ, ಆದರೆ ಕೊನೆಯಲ್ಲಿ ಇ ಅಂತ ಬಂದಾಗ ಆ ನಾಟ್ ಹೋಗಿ ನೋಟ್ ಆಗುತ್ತೆ. ಅಂದರೆ ಆ ಇದ್ದಿದ್ದು ಓ ಆಯಿತು. ಈಗ ಇವುಗಳನ್ನು ಓದೋಣ. ಕೋಡ್, ನೋಡ್, ಮೋಲ್, ಪೋಲ್. ಇದರಲ್ಲಿ ಮೊದಲನೆಯ ಅಕ್ಷರ ಅ, ಆ ಅಥವಾ ಯ ಅಂತ ಹೇಳಿದ್ದೆ. ಇಲ್ಲಿ ಕೊನೆಯ ಅಕ್ಷರ ಇ ಬಂದಿರೋದ್ರಿಂದ ಅ, ಆ, ಯ ಹೋಗಿ ಎ ಆಗಿಬಿಡುತ್ತೆ. ಇದರ ಉಚ್ಚಾರಣೆ ಎ. ಇಲ್ಲಿ ಕೊನೆಯ ಅಕ್ಷರವನ್ನು ಬಿಟ್ಟರೆ ರ್ಯಾಟ್ ಆಗುತ್ತೆ, ಆದರೆ ಸಂಪೂರ್ಣ ಓದಿದಾಗ ಇದು ರೇಟ್ ಆಗುತ್ತೆ. ರ್ಯಾಟ್ ಇದ್ದಿದ್ದು ರೇಟ್ ಆಯಿತು. ಅದೇ ಥರ ಬ್ಯಾನ್ ಇದ್ದಿದ್ದು ಬೇನ್ ಆಯಿತು, ಬೇನ್. ಇದು cane, cane. Bear, bear. Care, care. Fair, fair. Rare, rare.
ಇಲ್ಲಿ ಕೊನೆಯ ಅಕ್ಷರ ಬಿಟ್ಟು ಮೊದಲು ಮೂರನ್ನು ತಗೊಂಡ್ರೆ ಇದು ಪಿನ್ ಆಗುತ್ತೆ. ಪಿನ್ ಅಂದರೆ ಎರಡನೇ ಅಕ್ಷರ ಇ. ಪೂರ್ಣ ಶಬ್ದವನ್ನು ತಗೊಂಡಾಗ ಕೊನೆಯಲ್ಲಿ ಇ ಬಂದಿರೋದ್ರಿಂದ ಈಕಾರ ಐ ಆಯಿತು. ಅಂದರೆ ಇದು ಪೈನ್, ಪೈನ್ ಆಗುತ್ತೆ. ಅದೇ ತರಹ ಇದು ಡೈನ್, ಡೈನ್. ಇದು ಫೈನ್, ಫೈನ್. ಅದೇ ತರಹ ಇದು ಲೈನ್, ಲೈನ್. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಎಕ್ಸಾಂಪಲ್ಸ್ ನೋಡೋಣ. Hide, drive, shrine, prime, prime. ಇದು ಎರ್ ಅಂತ ಪ್ರೊನೌನ್ಸ್ ಆಗಬೇಕಾಗಿತ್ತು, ಆದರೆ ಹಾಗಾಗಲ್ಲ. ಇದು ಅರ್, ಅರ್. ರ ಕೂಡ ಹೌದೋ ಅಲ್ಲೋ ಅನ್ನುವಷ್ಟು ಮಾತ್ರ ಬಳಸಬೇಕು. That is ಅರ್, ಅರ್. ಇಲ್ಲಿ ಕೂಡ ಎರಡನೇ ಅಕ್ಷರದ ಉಚ್ಚಾರ ಎ ಅಂತಾನೆ ಆಗುತ್ತೆ. ಹಾಗಾಗಿ ಇದು baker, baker, joker, joker, killer, killer, taker, taker, player, player, snooker, snooker. ಇದು ಕೂಡ ಆಲ್ಮೋಸ್ಟ್ ಸೇಮ್ ಪ್ರೊನೌನ್ಸ್ ಆಗುತ್ತೆ. ಅರ್, ಅರ್. Actor, actor, doctor, doctor, tractor, tractor, factor, factor, motor, motor, donor, donor, major, major, minor, minor. ಇದರಲ್ಲಿ ಟ ಉಚ್ಚಾರಣೆ ಆಗೋದೇ ಇಲ್ಲ. ಇದು ಛ, ಛ. Catch, batch, match, watch, bitch, pitch, switch, clutch.
ಇದು ಇನ್ನೂ ವಿಚಿತ್ರ ಇದೆ. ಚರ್, ಚರ್, ನೇಚರ್, ನೇಚರ್. ಅಕ್ಷರಗಳ ಉಚ್ಚಾರಣೆಯಂತೆ ಹೋಗಿದ್ದಿದ್ರೆ ಇದು ನಟೂರೇ ಆಗ್ತಾ ಇತ್ತು, ನಟೂರೇ. Future, future, culture, culture, fracture, fracture, lecture, lecture, picture, picture, structure, structure, gesture, gesture. ಇದರಲ್ಲಿ ಮಧ್ಯದ ಅಕ್ಷರ ಮಾತ್ರ ಉಚ್ಚಾರಣೆ ಆಗುತ್ತೆ. ಮೂರು ಅಕ್ಷರಗಳು ಸೇರಿ ಜ ಜ ಅಂತ ಉಚ್ಚಾರಣೆ ಆಗುತ್ತೆ. ಜ. Judge, judge, budge, budge, badge, badge, bridge, bridge, hedge, hedge, sledge, sledge, grudge, grudge, fridge, fridge. ಈ ನಾಲ್ಕು ಅಕ್ಷರಗಳ ಉಚ್ಚಾರಣೆ ಜನ್, ಜನ್ ಅಂತ ಆಗುತ್ತೆ. Fusion, vision, version, erosion, evasion, illusion, fission. ಆದರೆ ಕೊನೆಯದು ಮಾತ್ರ ಮಿಷನ್ ಆಗುತ್ತೆ, ಮಿಷನ್. ಅದೇ ತರಹದ ಇನ್ನಷ್ಟು ಎಕ್ಸಾಂಪಲ್ಸ್ನ ನೋಡೋಣ. Division, diversion, decision, cohesion, aversion, emulsion, illusion, occasion. ಇದರಲ್ಲಿ ಸಿಂಗಲ್ ಆಗಲಿ ಅಥವಾ ಡಬಲ್ ಆಗಲಿ ಉಚ್ಚಾರಣೆ ಆಗೋದು ಶನ್, ಶನ್, ಶನ್. Passion, session, session, admission, pension, tension, mansion, precision.
ಇದರ ಉಚ್ಚಾರಣೆ ಶನ್, ಶನ್. ನೋಡಿ, ಹಿಂದಿಂದು ಶನ್ ಶನ್ ಅಂತಿತ್ತು, ಇದು ಶನ್ ಶನ್, ಅದೇ difference. Action, action, motion, motion, diction, diction, fiction, fiction, fraction, fraction, rotation, rotation. ಇದು ಅಸ್ ಅಸ್ ಅಂತ ಉಚ್ಚಾರಣೆ ಆಗುತ್ತೆ. Famous, famous, porous, porous, joyous, joyous, nervous, nervous, previous, previous, precious, precious, serious, serious, vicious, vicious.